ನಮಸ್ಕಾರ ಸ್ನೇಹಿತರೆ, ನಿಮಗೇನಾದರೂ ಸ್ವಾಮೀಜಿ ಹತ್ರ ಪ್ರಶ್ನೆ ಕೇಳಬೇಕು ಅಂತ ಆಸಕ್ತಿ ಇದ್ದರೆ, ಬಯಕೆ ಇದ್ದರೆ ನಿಮ್ಮ ಒಂದು ಪ್ರಶ್ನೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಆ ಒಂದು ಪ್ರಶ್ನೆಗಳು ಸ್ವಾಮಿಗಳಿಗೆ ಕೇಳೋಕ್ಕೆ ಯೋಗ್ಯವಾಗಿದ್ದರೆ ಅಂಥ ಪ್ರಶ್ನೆಗಳನ್ನು ನಾವು ತೆಗೆದುಕೊಂಡು ಸ್ವಾಮೀಜಿಗಳ ಮುಂದಿಡ್ತೀವಿ, ಅದಕ್ಕೆ ಅವರು ಉತ್ತರ ಕೊಡ್ತಾರೆ. ಸ್ವಾಮೀಜಿ ಅವರೇ, ಈಗ ನಮಗೆ ಸಿದ್ಧವಿದ್ಯೆಯ ಬಗ್ಗೆ ಮಾಹಿತಿ ಕೊಡಿ. ಯಾಕಂದರೆ ನೀವು ಆಲ್ರೆಡಿ ಸಿದ್ಧವಿದ್ಯೆಯಲ್ಲಿ ದೀಕ್ಷೆ ತಗೊಂಡಂಥವ್ರು, ಅದರ ಅನುಭವ ತುಂಬ ಇದೆ ನಿಮಗೆ. ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಕೊಡಿ. ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ ಅದು ಸಿದ್ಧವಿದ್ಯೆ ಬಗ್ಗೆ.
ಸಿದ್ಧವಿದ್ಯೆ
ಸಿದ್ಧವಿದ್ಯೆ ಮತ್ತು ಅವರು ಶಿವಾನಂದ ಪರಮಹಂಸರ ಬಗ್ಗೆ.
ನಾ ಮೊದಲು ದೀಕ್ಷೆ ತೊಗೊಂಡದ್ದು ಅಲ್ಲೇ. ಹಿಂದಾಗಡೆ ಅದನ್ನು ಆ ಮೂಲ ಒಂದು ವಿದ್ಯೆ ಅದರೊಳಗೆ ಇಲ್ಲದೇ ಇರೋ ಕಾರಣಕ್ಕೆ ಬೇರೆ ಸಂಪ್ರದಾಯಕ್ಕೆ ಹೋದೆ ನಾನು. ಶಿವಾನಂದ ಪರಮಹಂಸರು ಅದನ್ನು ತಮ್ಮ ಹಠಯೋಗ ಪರಿಪೂರ್ಣ ಮುಗಿಸಿದ ಮ್ಯಾಗ ಅದನ್ನು ಯೋಗ ಕಂಡುಹಿಡಿದ್ರು ಅವ್ರು ಮುಂದೆ ರಾಜಯೋಗ. ಅದಕ್ಕೆ ಸಿದ್ಧವಿದ್ಯೆ ಅಂತ ಹೆಸರಿಟ್ರು. ಕುತ್ತಿಗೆಲಿಂದ ಮ್ಯಾಲೆ ಬರ್ತದ.
ಈಗ ಅವ್ರ ಕಾಡಲ್ಲಿ ತಪಸ್ ಮಾಡುವಾಗ ಯಾರು ಬಂದು ದರ್ಶನ ಕೊಟ್ರಂತ ಹೇಳಿದ್ರಲ್ವ, ಅವರು ವಿದ್ಯೆನ ಕಲಿಸಿದ್ರು ಅಂತ ಹೇಳಿದ್ರಲ್ಲ, ಬೋಗರ್ಸಿದ್ರು.
ಬೋಗರು
ಬೋಗರ್ಸಿದ್ರು.
2000 ವರ್ಷದ ಹಿಂದ್ಲಾರ ಅವರು.
ಹ್ಞೂ
ಆದ್ರೆ ತಮ್ಮ ಗುರುವಿನ ಬಗ್ಗೆ ಎಲ್ಲಿ ಉಲ್ಲೇಖ ಮಾಡಿಲ್ಲ, ಭಾಳ ಸ್ವಲ್ಪ ಜನಕ್ಕೆ ಗೊತ್ತು.
ಹ್ಞೂ
ಬೋಗಾರ್ ಸಿದ್ಧರು ಅಂತೇಳಿ ಪಳನಿ ಸುಬ್ರಹ್ಮಣ್ಯನ ಮೂರ್ತಿ ನವಪಾಷಾಣದಿಂದ ತಯಾರು ಮಾಡ್ಯಾರ ಅವರು.
ಹ್ಞೂ
ಅವರು ಒಂದು ಅನುಗ್ರಹದಿಂದ ಇವರಿಗೆ ಈ ವಿದ್ಯೆ ಸಿದ್ಧಿ ಆಗೈತೆ, ಈ ಯೋಗ ವಿದ್ಯೆ.
ಹ್ಞೂ ಶಿವಾನಂದ. ಹ್ಞೂ
ಅದ್ರ ಬಗ್ಗೆ ಎಲ್ಲಿ ಪ್ರಸ್ತಾಪನ ಅವ್ರು ಹೆಚ್ಚಿಗೆ ಮಾಡಿಲ್ಲ.
ಹ್ಞೂ
ಆದ್ರೆ ಅವ್ರು ಬರೆದಂಥ ಬುಕ್ಗಳು ಹೊಳ್ಳಿ ಇವ್ರು ಮಾಡಿದಂಥ ಸಾಧನೆ ನೋಡ್ರಿ ಸೇಮ್ ಅದಾವೆಲ್ಲ, ಅಲ್ಲೇ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಅಂಥ ಯೋಗಿಗಳು ತಮ್ಮ ಗುರುಗಳ ಬಗ್ಗೆ ಹೆಚ್ಚಾಗಿ ಎಲ್ಲಿ ಹೇಳೋದಿಲ್ಲ.
ಹ್ಞೂ ಹ್ಞೂ
ಹೀಗಾಗಿ ಅದನ್ನು ಅವ್ರ ಮುಖಾಂತರನ ಬಂದದ್ದು ಅಂತ ಅದು ಬರ್ತತೆ.
ಹ್ಞೂ
ಇನ್ನೊಂದು ಶಿವಾನಂದ ಪರಮಹಂಸರು ಅವ್ರು ತಮ್ಮ ಒಂದು ಜನ್ಮದೊಳಗೆ shankaracharya ರಾಗಿ ಹುಟ್ಟಿದ್ರು.
ಪೂರ್ವಜನ್ಮದಲ್ಲಿ
shankaracharya ರಾಗಿ ಹುಟ್ಟಿದ್ರು. ಆವಾಗ ಏನೈತಿ, ಆ shankaracharya ರದೊಂದು ಇದಕ್ಕೆ ಸಾಕ್ಷಿ ಏನಂದ್ರೆ,
ಪ್ರೂಫು, ಸಾಕ್ಷಿ ಪ್ರೂಫ್ ಬೇಕು.
ಅವರು shankaracharya ಇದ್ದಂಥ ಟೈಮ್ನಾಗ ಒಂದು ಲಿಪಿ ಬರ್ದಿದ್ರು ಅವರು ಹಾಂ, ಬರೆದಿಟ್ಟಿದ್ರು.
ಸಂಸ್ಕೃತದಲ್ಲಿ. ಹ್ಞೂ
ಏನಂದ್ರೆ ಮುಂದೆ ಬರುವಂಥ ಇಷ್ಟು ವರ್ಷದ ಮೇಲೆ ಇಂಥ ವ್ಯಕ್ತಿ ಬರ್ತಾನೆ, ಅವ್ನು ಇದೇ ಆಕಾರದೊಳಗೆ ಇರ್ತಾನೆ, ಇದೇ ಟೈಮ್ಗೆ ಇದೇ ನಿಮ್ಮ ಇದೇ ಒಂದು ನಕ್ಷತ್ರ, ಇದೇ ಇಸ್ವಿ ಎಲ್ಲ ಬರೆದಿಟ್ಟಿದ್ರು ಅವರು. ಅವಾಗ ಬರ್ತಾನೆ, ಬಂದಾಗ ಇದನ್ನು ನಂದು ಯೋಗ ದಂಡ ಮತ್ತು ಕಮಾಂಡ್ಲಿ ಎರಡು ಕೊಟ್ಬಿಡ್ರಿ, ಆ ಬಂದಂಥ ವ್ಯಕ್ತಿ ನಾನೇ ಇರ್ತೀನಿ ಅಂತೇಳಿ ಬರೆದಿಟ್ಟಿದ್ರು.
ಹ್ಞೂ
ಆ ಪ್ರಕಾರ ಇವರು ಬಂದ್ರಲ್ಲ ಶಿವಾನಂದ ಪರಮಹಂಸರು ಎಲ್ಲಿಗೆ, shankaracharya ಮಠಕ್ಕೆ ಶೃಂಗೇರಿಗೆ ಬಂದಾಗ ಅದನ್ನು ನೋಡಿ ಇವರ ಕೇಳಿ ನಮ್ದು ಯೋಗದಂಡ ಕಮಂಡ್ಲ ಅದಾವ ಕೊಡ ಅಂತ. ಕೊಡ ಅಂತ ಕೇಳಿದಾಗ ಇವ್ರು ಏನೈತಿ ಅಲ್ಲಿರುವಂಥ ಮಠಾಧೀಶರಿಗೆ, ಪ್ರತಿಯೊಬ್ಬ ಮಠಾಧೀಶರಿಗೆ ನಾ ಆ ಲಿಪಿ ಗೊತ್ತಿತ್ತು ಒಳಗಿರುವಂಥವ್ರಿಗೆ.
ಹ್ಞೂ ಹ್ಞೂ
ಅವಾಗ ಅವ್ರು ಅದನ್ನು ನೋಡಿ ಅವ್ರನ್ನ ಕರೆದೆಲ್ಲ ಸತ್ಕಾರ ಮಾಡಿ ಆ ಯೋಗದಂಡ ಕಮಂಡ್ಲು ಕೊಟ್ರು ಅವ್ರಿಗೆ. ಅದ್ರಾಗೇನು ಲಿಪಿ ಇತ್ತು ಆ ಲಿಪಿ ಪ್ರಕಾರನ ಅವ್ರು ಹೇಳಿದಂಥ ನಕ್ಷತ್ರ, ಟೈಮು ಮತ್ತು ದಿನ, ಇಸ್ವಿ, ಆವಾಗ ಮತ್ತೆ ಮುಂದೆ ಕ್ರಿಸ್ತ ಶಕ ನಡೀತೈತೆ ಅಂತಿತ್ತಲ್ಲ, ಆ ಕ್ರಿಸ್ತ ಶಕ ಇಸ್ವಿನೂ ಇತ್ತು. ಆ ಪ್ರಕಾರ ಅದನ್ನು ಕೊಟ್ರು ಅವರು. ಈಗ ಅವೇನದಾವು ಯೋಗದಂಡ ಮುಂದೆ ಕಮಂಡ್ಲ ಎರಡನ್ನೂ ಎಲ್ಲಪ್ಪ ಅಂದ್ರೆ ಅಲ್ಲಿ ಸಿದ್ಧಾಶ್ರಮದಾಗ ಅದಾವು.
ಕೇರಳ ಕೇರಳ.
ಸಿದ್ಧಾಶ್ರಮ, ಹಾಂ, ಕೇರಳ ಸಿದ್ಧಾಶ್ರಮದಾಗ ಬಡಗರದಾಗ ಅದಾವ ಅಲ್ಲಿ,
ಹ್ಞೂ, ಕೇರಳ ಸಿದ್ಧಾಶ್ರಮ, ಬಡಿಗರ್ ಬಡಿಗರ್.
ಬಡಗರ ಆಶ್ರಮದಾಗ ಅವೆಲ್ಲ ಅದಾವು, ನೋಡ್ಬೋದು ಗ್ಲಾಸ್ನಾಗ ಇಟ್ಟರೆ.
ಹ್ಞೂ
ಇವರು shankaracharya ರು ಏನು ಪುನರಾವತಾರ ಅಂತ ಹೇಳ್ತಾರೆ ಅವರು ಶಿವಾನಂದ ಪರಮಹಂಸರು. ಮತ್ತು ಶಿವಾನಂದ ಪರಮಹಂಸರು ಒಂದು ಜನ್ಮದೊಳಗೆ ಈರಾಮಲಿಂಗಮ್ ಅಂತೇಳಿ ತಮಿಳ್ನಾಡಿನಾಗ ಒಬ್ಬರು ದೊಡ್ಡ ಶಿವಭಕ್ತರಾಗಿ ಹೋದರು. ಆ ಶಿವಭಕ್ತರ ಅವತಾರನ ನಾನಾ ಅಂತ ಹೇಳ್ತಾರೆ ಅವರು. ಮತ್ತು ಅಲ್ಲೇ ಒಂದು ಗಿಡ ಹಚ್ಚಿದ್ರು, ಸಣ್ಣ ಗಿಡ, ಈರಾಮಲಿಂಗಮ್ ಆಗಿದ್ದಾಗ ಒಂದು ಗಿಡ ಹಚ್ಚಿ ಒಂದು ಅಲ್ಲಿ ಪ್ರವಚನ ಮಾಡುವಂಥ ಟೈಮ್ನಾಗ ಒಂದು ಹೇಳಿದ್ರು ಅವರು, ಈ ಗಿಡ ಬೆಳೆದು ದೊಡ್ಡದಾದಾಗ 100 ವರ್ಷದ ನಂತರ ನಾವು ಹಳ್ಳಿ ಗಿಡದ ಹತ್ರ ಬಂದು ಇನ್ನೊಂದು ಪ್ರವಚನ ಹೇಳ್ತೀನಂತ. ಆಮೇಲೆ ಅವರು 100 ವರ್ಷದ ನಂತರ ಹೊಳ್ಳಿ ಹುಟ್ಟಿದಾಗ ಇವರ ಶಿವಾನಂದ ಪರಮಹಂಸರು. ಅವರು ಬಂದು ಮುಂದೆ ಏನು ಮಾಡಿದರು, ಅದ ಮಾತಾ ಹೇಳಿದ್ರು ಅವ್ರು, ಅದ ಗಿಡದ ಹತ್ರ ನಿಂತು, ನಾನು 100 ವರ್ಷದಿಂದ ಈ ಗಿಡ ಹಚ್ಚಿದ್ದೆ, ಆದ್ರೆ ಅಲ್ಲಿ ಒಂದು ಮುದುಕಿ ಜೀವಂತ ಇತ್ತಂತ 100 ವರ್ಷದ ಮೇಲೆ ಇದ್ದದ್ದು. ಆ ಮುದುಕಿ ಹೇಳಿದ್ದು ಏನಂತಾರೆ, ಹೌದು ಹಿಂದೊಬ್ರು ಹಿಂಗೆ ಬಂದವರು ಇದ ಮಾತನ್ನ ಈ ಗಿಡದ ಹತ್ರ ನಿಂತು ಹೇಳಿದ್ರು, 100 ವರ್ಷದ ನಂತರ ಬರ್ತೀನಂತ. ಅದ ಪ್ರಕಾರನ ಇವ್ರು ಬಂದಾರ, ಮತ್ತು ನಾನಾ ಅಂತ ಹೇಳಕತ್ತಾರ, ಮತ್ತು ಅವ್ರು ಹೇಳಿದ ಮಾತಾ ಹೇಳಕತ್ತಾರ. ಶಿವಾನಂದ ಪರಮಹಂಸರು ಮೊದಲ ಈರಾಮಲಿಂಗಮ್ ಅಂತ ಬರ ಶಿವಭಕ್ತರವರು, ಅವಾಗ ಸಿದ್ಧಿಪುರುಷರಾಗಿ ಹೋದರು. ಅದಕ್ಕಿಂತ ಮುಂಚೆ shankaracharya ರಾಗಿದ್ದರು, ಅದಕ್ಕಿಂತ ಮುಂಚೆ ನಬಿ ಆಗಿದ್ದರು. ನಬಿ, ಹಾಂ, ನಬಿ ಅಂದ್ರೆ ನಬಿ ಒಳಗೆ ಎಷ್ಟೋ ನಬಿ ಅದಾರ, ಆ ಯಾವ ನಬಿ ಅಂತ ನಾ ಹೇಳೋದಿಲ್ಲ.
ಯಾವ ನಬಿ? ಹ್ಞೂ
ಒಂದು ಜನ್ಮದೊಳಗೆ ನಬಿ ಆಗಿದ್ರು ಅವರು. ಆದ್ರೆ ಮೊಹಮ್ಮದ್ ನಬಿ ಅಂತೂ ಅಲ್ಲ, ಮೊಹಮ್ಮದ್ ನಬಿಗಿಂತ ಮುಂಚೆ ಕೆಲವು ನಬಿಗಳಾಗಿ ಹೋಗ್ಯಾರ.
ಹ್ಞೂ
ಅಲ್ಲಿ ಮೂಸಾ ಇರ್ಬೋದು, ಇನ್ನು ಕೆಲವರು ಬರ್ತಾರೆ, ಅದ್ರಾಗ ಒಬ್ಬರು ನಬಿ ಆಗಿ ಹೋಗ್ಯಾರ. ಆ ನಬಿ ಆಗಿದ್ದ ಇವ್ರ. ಆ ದೇಶದೊಳಗೆ ಅಲ್ಲಿರುವಂಥ ಪಾಶ್ಚಿಮಾತ್ಯ ಜಗತ್ತಿನೊಳಗೆ ಧರ್ಮ ದಾರಿ ತಪ್ಪಿ ದಿಕ್ಕೆಟ್ಟು ಹೋಗಿತ್ತು. ಆ ಪ್ರಸಂಗದಾಗ ಏನು ಮಾಡಿದರು, ಮತ್ತು ಅಲ್ಲಿದ್ದವ್ರಿಗೆ ಬೇಕಲ್ಲ ದಾರಿ, ಎಲ್ಲ ಬಿಟ್ಟು ಹೋದವ್ರಿಗೆ ಒಂದು ದಾರಿ ಬೇಕಾ? ಅವಾಗ ಏನಂತಂದ್ರೆ ಅವ್ರಿಗೆ ಆ ಒಂದು ಜನಾಂಗದೊಳಗೆ ಜನ್ಮ ತೊಗೊಂಡು ಅವ್ರಿಗೆಲ್ಲ ಏನಪ್ಪ ಅವ್ರು ಉಪದೇಶ ಕೊಟ್ಟು ಕೆಲವೊಂದು ಚಮತ್ಕಾರ ಎಲ್ಲ ಮಾಡಿ ಅವರಿಗೆಲ್ಲ ಕೆಲವೊಂದಿಷ್ಟು ಬದಲಾವಣೆ ಮಾಡಿದ್ರು ಅವರು. ಯಾವ ನಬಿ ಅನ್ನೋದು ಗೊತ್ತಾತು ನನಗೆ, ಆದ್ರೆ ಕೆಲವೊಂದು ಕಾರಣಕ್ಕೆ ನಾ ಹೆಸರು ಹೇಳೋದಿಲ್ಲ, ನಬಿಯಾಗಿದ್ದರು. ಇನ್ನೊಂದು ಜನ್ಮದೊಳಗೆ ಏನಪ್ಪ ಅಂದ್ರೆ ಈ ಕ್ರಿಶ್ಚಿಯನ್ರು ಬರ್ತಾರಲ್ಲ, ಅದ್ರೊಳಗೂ ಒಬ್ಬರು ದೊಡ್ಡ ಪಾದ್ರಿಯಾಗಿ ಹೋಗ್ಯಾರ ಅವರು. ಮೊದಲ ಪಾದ್ರಿಕ್ಕಿಂತ ಎತ್ತರ ಸ್ಥಾನ ಅವೆಲ್ಲ,
ಪೋಪ್ ಥರ, ಪೋಪ್ ಅಂತ.
ಹೆಚ್ಚು ಕಮ್ಮಿ ಅದ ಅನ್ಬೋದು.
ಪೋಪ್.
ಅದು ಯಾರನ್ನೋದು ಹೆಸರು ಗೊತ್ತೈತೆ, ಆದ್ರೆ ಅವನೇನು ಹೇಳ ಬೇಡ, ಯಾಕಂತಂದ್ರೆ ಅಂತಂತಾರೆ ಅದಾರ ಇನ್ನು ನಿಮ್ಮ ಚಾನಲ್ ನೋಡೋರು.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಲುವಾಗಿ ಅವ್ರದ್ದು ಒಟ್ಟು 5 ಅವತಾರ ಆಗ್ಯಾವ ಈ ಕಲಿಯುಗದಾಗ.
ಹ್ಞೂ
ಒಂದು ಅದು, ಒಂದು ನಬಿದು, ಅದು ಮುಗ್ದಂದು shankaracharya ರು, ಅದು ಮುಗ್ದಂದು ಇರಾಮಲಿಂಗಮ್ಮ, ನಂತರ ಶಿವಾನಂದ ಪರಮಹಂಸರು. ಈಗ ಇನ್ನೂ ಒಂದು ಹೇಳ್ಯಾರ ಅವರು, ನಮ್ಮ ಆಶ್ರಮದೊಳಗೆ ನಾನು ಹೊಳ್ಳಿ ಇನ್ನೊಮ್ಮೆ ಹುಟ್ಟಿ ಬರ್ತೀನಿ, ಆಶ್ರಮದಾಗಲ್ಲ ಎಲ್ಲೇ ಒಂದು ಕಡೆ ಹುಟ್ತೀನಿ, ಆದ್ರೆ ನಾನು ಈ ಆಶ್ರಮಕ್ಕೆ ಬಂದು ಇಲ್ಲೆಲ್ಲ ಇದ್ದವ್ರ ಜನರ ತಿಳುವಳಿಕೆ ಕೊಡೋ ಹೊತ್ತಿಗೆ, ನಾನು ಅಲ್ಲೇ ತಿಳುವಳಿಕೆ ಕೊಡೋ ಹೊತ್ತಿಗೆ ನಮ್ಮದು ಏನು ಆಶ್ರಮ ಐತಲ್ಲ, ಈ ಟ್ರಸ್ಟ್ ಏನೈತಿ ಆ ಟ್ರಸ್ಟ್ನ ಅಲ್ಲಿ ಅವರು ನಡೆಸ್ತಾರೆ, ಬೇರೆ ಬೇರೆ ಕಡೆ ಭಾಗದವರು ನಡೆಸ್ತಾರೆ. ನಾನು ಇಲ್ಲಿಗೆ ಬರೋ ಹೊತ್ತಿಗೆ ನಮ್ಮ ಆಶ್ರಮಕ್ಕೆ ವಿದೇಶಿ ವ್ಯಕ್ತಿ ಚೇರ್ಮನ್ ಆಗಿರ್ತಾನೆ.
ಹ್ಮ್ ಹ್ಮ್
ಆ ಪಾಶ್ಚಿಮಾತ್ಯ ಜಗತ್ತಿನಲ್ಲಿರುವಂಥ ಯಾರೋ ಒಬ್ಬರು ಇಲ್ಲೇ
ಪ್ರೆಸಿಡೆಂಟ್ ಆಗಿರ್ತಾನೆ.
ಆಗಿರ್ತಾನೆ.
ಹ್ಮ್.
ಆವಾಗ ನಾನು ಬಂದು ಮತ್ತೆ ಹೊಳ್ಳಿ ಎಲ್ಲರಿಗೂ ದರ್ಶನ ಕೊಡ್ತೇನೆ ಅಂಥೇಳಿ ಅವ್ರೇನು ಮಾಡ್ಯಾರ, ಶಿವಾನಂದ ಪರಮಹಂಸರು ಹೇಳಿ ಸಮಾಧಿ ಬಿಟ್ರ.
ಎಷ್ಟು ವರ್ಷದ ನಂತರ ಅಂತ ಹೇಳಿಲ್ಲ ಇಲ್ಲಿ.
ಹೇಗೆ ಎಷ್ಟು ವರ್ಷದ ನಂತರ ಅಂತೇಳಿಲ್ಲ. ಅದಕ್ಕೆ ಗುರ್ತು ಹಿಡಿಬೇಕಾದಂಥ ಒಂದು ವಿಷಯ ಏನಂದ್ರೆ, ಈಗಾದ್ರೂ ಅಲ್ಲಿ ಆಶ್ರಮಕ್ಕೆ ಇವ್ರು ಇರ್ತಾರಲ್ಲ ಚೇರ್ಮನ್, ಅವ್ರು ಇಲ್ಲೇ ಅಲ್ಲೇ ಕೇರಳದವರು ಅಥವಾ ಬೇರೆ ಬೇರೆ ರಾಜ್ಯದವ್ರು ಅಲ್ಲೇ ಆಸ್ಪಾಸಿನವರು ಅದಾರ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇಂತಿಷ್ಟು ಟೈಮ್ ಮುಗಿದ್ಮ್ಯಾಗ ಮತ್ತೊಬ್ಬರು, ಇಂತಿಷ್ಟು ಟೈಮ್ ಮುಗಿದ ಮತ್ತೊಬ್ಬರು ಅಂತ ಐತೆ ಅದು ಅಲ್ಲಿ ಕಾಯ್ದೆ.
ಹ್ಮ್. ಓಕೆ. ಹ್ಮ್
ಆದರೆ ಇಲ್ಲಿವರೆಗೂ ಯಾರು ಹೊರದೇಶದಿಂದ ಬಂದು ಅದಕ್ಕೆ ಚೇರ್ಮನ್ ಆಗಿಲ್ಲ.
ಹ್ಮ್
ಹಂಗೆ ಚೇರ್ಮನ್ ಆದಾಗ ಇವ್ರು ಬರ್ತಾರೆ ಅಲ್ಲಿಗೆ.
ಹ್ಮ್ ಹ್ಮ್
ಅಂದ್ರೆ ಹುಟ್ಟಿ ಆಗ ಬರಂಗಿಲ್ಲ, ಹುಟ್ಟಿ ಬೆಳೆದು ದೊಡ್ಡವ್ರು ಆಗಿರ್ತಾರೆ, ಇವರೆಲ್ಲ ಸಿದ್ಧಿನೂ ಬಂದಿರ್ತಾವೆ.
ಹ್ಮ್. ಹೌದು.
ಅವ್ರು ಚೇರ್ಮನ್ ಆದಾಗ ಇವ್ರು ಬರ್ತಾರೆ,
ಹ್ಮ್ ಹ್ಮ್
ಬಂದು ನಾನಾ ಅಂತ ಹೇಳ್ತಾರೆ ಅಲ್ಲಿ, ತಮ್ಮ ಶಕ್ತಿನೂ ತೋರಿಸ್ತಾರೆ. ಅವ್ರ ಶಕ್ತಿ ಹೆಂಗಿತ್ತಪ್ಪ ಅಂದ್ರೆ,
ಹ್ಮ್
ಒಂದು ಸರ್ತಿ ಇವು ಸರ್ಕ್ಯೂಟ್ ಆಫೀಸ್ ಇರ್ತಾವಲ್ಲ, ನಿಮ್ಮಲ್ಲಿ ಯೋಗ ಸಿದ್ಧಿ ಇತ್ತಪ್ಪ ಅಂದ್ರೆ ನೀವು ಆ ಕರೆಂಟಿನ ಮೇಲೆ ಕೈ ಇಟ್ಟು ತೋರಿಸ್ಬೇಕಂತ ಅಲ್ಲಿ ಅನೌನ್ಸ್ ಮಾಡಿದ್ರು.
ಹ್ಮ್
ಬ್ರಿಟಿಷ್ ಗೌರ್ಮೆಂಟ್ ಇತ್ತು, ಅವ್ರನ್ನ ಕೇಳ್ಕೊಂಡ್ರು.
ಹ್ಮ್
ಆವಾಗ ಅವ್ರು ಹೇಳಿದರು, ಆ ಸರ್ಕ್ಯೂಟ್ ಆಫೀಸ್ಗೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳನ್ನ ಕರೆಸಿ ಅವು ಏನಾರ ಬರ್ನ್ ಆದವು ಕೆಟ್ಟವು ನನಗೆ ಸಂಬಂಧ ಇಲ್ಲ ಅಂತ ಅವ್ರು ಹೇಳ್ಬೇಕು ಮೊದಲು.
ಹ್ಮ್ ಹ್ಮ್.
ಆವಾಗ ನಾನು ಅದನ್ನು ಮಾಡ್ತೀನಿ ಅಂದರು.
ಓಕೆ.
ಆಗಲಿ ಅಂತೇಳಿದಾಗ ಎಲ್ಲರೂ ಬಂದು ಒಪ್ಪಿಗೆ ಕೊಟ್ಟರು.
ಹ್ಮ್.
ಮನುಷ್ಯ ಹೋಗಿ ಇಡೀ ಸರ್ಕ್ಯೂಟ್ ಆಫೀಸ್ ಸುಡೋಕ್ಕಾಗತ್ತೆ, ಇವನ ಸುಟ್ಕೊಂಡು ಸಾಯ್ತಾನೆ.
ಆಗಲ್ಲ. ಹೌದು.
ಹ್ಞೂ
ಹಿಂಗಿದ್ದಾಗ ಆಗಲಿ ಅಂದಾಗ ಅಲ್ಲಿ ಇವರೆಲ್ಲ ಅಧಿಕಾರಿಗಳು ಬಂದ ನಂತರ ಅದ್ರ ಮೇಲೆ ಕೈ ಇಟ್ರು ಅವ್ರು ಬರೇ ಒಂದು ಮುಖ್ಯ ಜಾಗದಾಗ. ಅದು ಇಡೀ ಎಲ್ಲ ಆಫೀಸನ್ನ ಏನಪ್ಪ ಅಂದ್ರೆ ಉರಿದು ಬಿಡ್ತು.
ಹ್ಞೂ ಹ್ಞೂ.
ಅದು ಉರಿದದ್ದಲ್ಲ, ಅದ್ರ ಹಿಂದೆ ಎರಡು ಸರ್ಕ್ಯೂಟ್ ಆಫೀಸ್ ಬರ್ನ್ ಆಗಿ ಹೋಗ್ಯಾವು.
ಇವ್ರಿಗೇನಾಗಿಲ್ಲ.
ಇವ್ರಿಗೇನೂ ಆಗಿಲ್ಲ,
ಇವ್ರಿಗೆ
ಅವ್ರ ಯೋಗ ಸಿದ್ಧಿ ಅಷ್ಟಿತ್ತು.
ಹ್ಞೂ ಹ್ಞೂ.
ಇನ್ನೊಮ್ಮೆ ರೈಲ್ವೆ ಹಳಿ ಮೇಲೆ, ರೈಲ್ವೆ ಹಳಿ ಇರ್ತಾವಲ್ಲ, ಹಳಿ ಮ್ಯಾಗ ಎಲ್ಲ ಉಚ್ಚಿ ಹೋಗ್ಕೊಂತ ಹೋದ್ರೆ ಹಳಿ ಎಲ್ಲೆಲ್ಲಿ ತನಕ ಹೋಗ್ಯಾರ ಅದು ಅಷ್ಟು ಬಂಗಾರ ಆಗಿತ್ತು.
ನೀ ಗುಚ್ಚಿ ಎಲ್ಲಿವರೆಗೂ ಇದ್ದಾರೆ ಅಲ್ಲಿವರೆಗೂ.
ಹಾಂ, ಅಷ್ಟು ಬಂಗಾರ.
ಹ್ಞೂ
ಇವು ಮಂದಿ ಎಲ್ಲ ಅದನ್ನು ಏನೇನೋ ತೊಗೊಂಡು ಜಜ್ಜಿ ಒಡೆದು ತೊಗೊಂಡು ಹೋದ್ರಂತ. ಬಂಗಾರ ಆಗೈತೆ ಬಿಡ್ತಾರೆ ಇಲ್ಲ ಬರೀ.
ಹ್ಞೂ
ಕಂಬಿ.
ಹಾಂ, ಕಂಬಿ ಬಂಗಾರ ಮಾಡ್ಯಾರ ಏನಪ್ಪ ಅಂತಂದ್ರೆ ಅಲ್ಲಿ ಎಲ್ಲೇ ಅದಾರ ಅಂತಂದು ಹೆಸರು ಹೇಳಿಲ್ಲ ಅಂದರು ಆ ಜಂಗಲ್ನಾಗ ಹೋಗಿ ಹುಡ್ಕ್ಯಾಡಿ ಬಂದಾರ.
ರೈಲ್ವೆ ಕಂಬಿಗಳು. ಎಷ್ಟೋ ಜನ ಕೋಲಾರಕ್ಕೆ ಹೋಗಿ ಹುಡುಕಿ ನನಗೆ ಫೋನ್ ಮಾಡಿದ್ದಾರೆ, ಗುರುಗಳೇ ನಾವು ಕೋಲಾರದಾಗ ಅದೀವಿ, ಸ್ವಲ್ಪ ದಾರಿ ತೋರಿಸಿ ನಮಗೆ ಅಂತಂದು.
ಲಾಸ್ಟ್ ಎಪಿಸೋಡ್.
ಹ್ಞೂ, ಸಿಗ್ತಾರೆ ಇವ್ರಿಗೆಲ್ಲ ಅವರು. ಇವ್ರನ್ನ ಹಚ್ಕೊಳ್ಳೋದೇ ಇಲ್ಲ ಅವರು. ಮತ್ತು ಅವ್ರಿಗೆ ಏನಾರ ಅಂದು ಬಂದ್ರೆ ಹೊಳ್ಳಿ ಊರು ಮುಟ್ಟೋದಿಲ್ಲ ಮತ್ತೆ.
ಹ್ಞೂ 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 ಈಗ
ಅದಕ್ಕೆ ಇದೇ ಟೈಪ್ ಇನ್ನೂ ಇರುವಂಥ ಕೆಲವೊಂದಿಷ್ಟು ಜನರನ್ನ ನಾ ಭೇಟಿ ಮಾಡಿಸ್ತಿದ್ದೆ ನಿಮ್ಮ ಚಾನಲ್ಗೆ, ಅಂಥವ್ರ ಲಿಂಕ್ ಅದಾರ ನನಗೆ.
ಹ್ಞೂ.
ಆದ್ರೆ ಅದನ್ನು ನಾನು ಹೆಸರು ಹೇಳಿ ಅವ್ರ ಜಾಗಗಳು ಹೇಳಿ ಅವ್ರನ್ನ ಪರಿಚಯ ಮಾಡಿಸಿಬಿಟ್ರೆ ಅಂದ್ರೆ ಇವ್ರು ಹೋಗಿ ಅವ್ರಿಗೆ ಉಪದ್ರವ ಕೊಟ್ಟು ಅವ್ರ ಸಾಧನೆ ಪೂರ ಸತ್ಯನಾಶ ಮಾಡ್ತಾರೆ ಇವರು. ಇನ್ನೊಬ್ಬ ಯೋಗಿ ಸಾಧನಾನ ಹಾಳು ಮಾಡಿದಂಥ ಕರ್ಮ ನನಗೆ ಬರುತ್ತೆ, ಇನ್ನು ನೀವು ಹೋಗಿರ್ತಾರಲ್ಲ ನಿಮಗೂ ಬರುತ್ತೆ.
ಹೇಳಿದವ್ರಿಗೆ ಬರುತ್ತೆ.
ಹೌದು.
ಅದಕ್ಕೆ ಅವ್ರನ್ನ ಪರಿಚಯ ಮಾಡಿಸೋದೇ ಬೇಡ, ಇಷ್ಟ ಹೋಗ್ಲದ.
ಹ್ಞೂ ಬೇಡ ಬೇಡ.
ಈಗ ನೋಡಿರಲ್ಲ ಅಲ್ಲಿ ಹೋಗಿ ಹುಡ್ಕ್ಯಾಡಿ ಬಂದಾರಂತ ನೋಡಿ ಏನು ಮಾಡೋದು.
ಹ್ಞೂ
ಸೊ ಎಲ್ಲ ಮಿಕ್ಸ್ ಇದ್ದಾರೆ ಜನ.
ಅದ್ರ ಸಲುವಾಗಿ ಅವ್ರ ಹೆಸರು ಹೇಳೋದು ಬೇಡ, ಅವ್ನ ಪತ್ತ ಕೊಡೋದು ಬೇಡ.
ಹ್ಞೂ ಬೇಡ, ಮಾಹಿತಿ ಒಂದೇ ಇರಲಿ, ಬಟ್ ಇದಿರೋದು.
ಅಷ್ಟು ಹಿಂಗೈತೆ ಅಂತ ಮಾಹಿತಿ ಕೊಟ್ಟಿನಿ. ಇನ್ನು ಬೇರೆದವ್ರು ಅದಾರ, ಅವನ ಹೆಸರು ಸಮೇತ ಹೇಳೋದು ಬೇಡ, ಮತ್ತೆ ಸಾಕದ.
ಈಗ ಸಿದ್ಧವಿದ್ಯೆ, ಈಗ ಸಿದ್ಧ ಸಮಾಜಕ್ಕೆ ಸೇರ್ಬೇಕಂದ್ರೆ ಏನೆಲ್ಲ ಈ ಟರ್ಮ್ಸ್ ಆ್ಯಂಡ್ ಕಂಡೀಷನ್
ಅಲ್ಲಿಗೆ ಹೋಗಿ ದೀಕ್ಷಾ ತೊಗೊಂಡ್ರೆ ಕರ್ಕೊಂತಾರೆ ಅವರು. ಅಲ್ಲಿ ಹೋಗಿ ದೀಕ್ಷಾ ತೊಗೊಂಡ್ರೆ
ಅಂದರೆ ಏನು ಕಂಡೀಷನ್ಸ್ ಎಲ್ಲ ಏನಿರ್ತವೆ ಸ್ವಲ್ಪ ಅದು?
ಏನೂ ಕಂಡೀಷನ್ ಇಲ್ಲ.
ಹ್ಞೂ
ಅಲ್ಲಿ ದೀಕ್ಷಾ ತೊಗೊಳ್ಳೋ ಮುಂದೆ ಆ ಕಂಡೀಷನ್ ಹೇಳ್ತಾರೆ ಅವರು. ಆ ಕಂಡೀಷನ್ ನಾ ಹೇಳಂಗಿಲ್ಲ ಇಲ್ಲಿ.
ಅಂದರೆ ನೀವು ಅಲ್ಲ, ನೀವು ಹೋಗಿ ಬಂದಿದ್ದೀರಲ್ಲ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ, ಸ್ವಲ್ಪ ಜನಕ್ಕೆ ಕೂಡ ಗೊತ್ತಾಗುತ್ತೆ.
ಹಾಂ, ಜನಕ್ಕೆ ಗೊತ್ತಾಗುತ್ತ ಅಂತಂದ್ರೆ ಅವ್ರು ಯಾರೂ ಅಲ್ಲಿ ಹೋಗಲ್ಲ, ಅಲ್ಲಿ ಆಶ್ರಮದಾಗ ಇವ್ರು ಇರಲ್ಲ.
ಹ್ಞೂ
ಅದನ್ನು ಹೊರಗೆ ಅದನ್ನು ಕಲ್ಕೊಂಬಂದು ಇಲ್ಲಿ ಮಾಡ್ತಂದ್ರೆ ಇವ್ರಿಗೆ ಮಾಡೋಕ್ಕೂ ಆಗೋಲ್ಲ.
ಹೊರಗಡೆ ಮಾಡೋಕ್ಕಾಗೋದಿಲ್ಲ.
ಹೊರಗಡೆ ಯಾರು ಮಾಡ್ತಾರೆ ಅದನ್ನು?
ಹ್ಞೂ
ಅದ್ರಾಗ ಯಾವ ಮಂತ್ರ ಇಲ್ಲ. ಒಂದು ಪ್ರಾಣಾಯಾಮ ಕೊಡ್ತಾರೆ, ಆ ಪ್ರಾಣಾಯಾಮ ಮಾಡ್ಕೊತ ಹೋದಾಗ ಅದು ತನ್ನಷ್ಟಕ್ಕೆ ತಾನೇ ಸಮಾಧಿ ಹತ್ತುತ್ತೆ.
ಹ್ಞೂ ಹ್ಞೂ
ಅದನ್ನು ಕೆಲವರು ಏನಪ್ಪ ಅಂದ್ರೆ ಸ್ವಲ್ಪ ದಿನ ಮಾಡಿದಂಗೆ ಮಾಡಿ ಬಿಟ್ಬಿಡ್ತಾರೆ.
ಹ್ಞೂ
ಮಾಡೋರು ಅದಾರ, ನಾವು ಪರಿಚಯ ಇದ್ದವ್ರು ಕೆಲವ್ರು ಮಾಡಕತ್ತಾರ. ಆದ್ರೆ ಸಿದ್ಧಿಗಳು ಅದ್ರಾಗ ಬರಂಗಿಲ್ಲ,
ಸಿದ್ಧಿಗಳು ಬರೋದಿಲ್ಲ.
ಬರಲ್ಲ. ಇನ್ನು ನಾನು ಇನ್ನೊಂದು ಏನೋ ವಿಚಾರ ಹೇಳ್ಬೇಕಂದೆ ಅದು ಹೋತ್ ನೋಡು.
ಅಲ್ಲಿ ಈಗ ಸಿದ್ಧ ಸಮಾಜ ಇದೆ ಅಲ್ವಾ, ಈ ಸಮಾಜ ಯಾವ ರೀತಿ ಅವರ ಖರ್ಚು ವೆಚ್ಚಗಳು ಇದೆಲ್ಲ ಯಾವ ಥರ ನಡೆಯುತ್ತೆ?
ಹ್ಞೂ, ಅದನ್ನು ಅಲ್ಲಿ ಆಶ್ರಮದಾಗ ಅವ್ರದ್ದೇ ಆದಂಥ ಪ್ರಾಪರ್ಟಿ ಇರುತ್ತೆ.
ಹ್ಞೂ
ಅಲ್ಲಿ ಆ ಜಮೀನು ಐತೆ ಅವ್ರಿಗೆ, ಇಂತಿಷ್ಟು ಎಕರೆ ಇಂತಿಷ್ಟು ಎಕರೆ, 40 ಎಕರೆ 50 ಎಕರೆ 100 ಎಕರೆ ಅಥವಾ 300 ಎಕರೆ, 5 ಆಶ್ರಮದ ಒಟ್ಟಾವು ಕೇರಳ ತಮಿಳ್ನಾಡು.
ಹ್ಞೂ ಹ್ಞೂ
ಅಲ್ಲಿ ಆ ಜಮೀನನ್ನು ಉತ್ಪನ್ನ ತೊಗೊಂತಾರೆ ಅವರು. ಹೊರಗಿನಿಂದ ಯಾರ ಹತ್ರ ಪಟ್ಟಿನೂ ಎತ್ತೋದಿಲ್ಲ, ಯಾರ ಹತ್ರ ಹೋಗಿ ಏನಪ್ಪ ಡೊನೇಷನ್ ತೊಗೊಳಂಗಿಲ್ಲ.
ಹ್ಞೂ
ಹೊರಗೆ ರಾಜಕೀಯ ವ್ಯಕ್ತಿಗಳನ್ನ ಅಲ್ಲಿ ಒಳಗೆ ಎಂಟ್ರಿನ ಮಾಡ್ಕೊಳ್ಳಂಗಿಲ್ಲ ಅವರು.
ಹಾಂ
ನೀವು ಅಲ್ಲೇ ಹೊರಗೆ, ಇವ್ರ ಒಳಗೆ.
ಹ್ಞೂ
ಮತ್ತು ಇನ್ನೊಂದು ಅವ್ರು ಸಿದ್ಧೌಷಧ ಮಾಡೋದು ಕಲಿಸ್ಯಾರ.
ಹ್ಞೂ
ಯಾವ್ಯಾವ ಟೈಮ್ಗೆ ಮುಂದೆ ಯಾವ್ಯಾವ ರೋಗ ಹುಟ್ಟುತ್ತ ಅನ್ನೋದು ಮುಂಚೆನ ಶಿವಾನಂದ್ರ ಬರ್ದಿಟ್ರ.
ಹ್ಞೂ
ಆ ರೋಗ ಹುಟ್ಟಿದಾಗ ಇದೇ ಔಷಧನ ಕೊಡಬೇಕು, ಇಂತಿಂಥದ್ದು ಎಷ್ಟೋ ಪ್ರಮಾಣ ಹಾಕಬೇಕು, ಹೊಳ್ಳಿ ಆ ಔಷಧನ ಏನಪ್ಪ ಇಷ್ಟ ರೊಕ್ಕಕ್ಕೆ ಮಾರಬೇಕು, ಎಲ್ಲನೂ ಬರ್ದಿಟ್ರೆ. ಅವ್ರು ಬರ್ದಿಟ್ಟಿದ್ದು ಹೆಂಗಂದ್ರೆ, ನಿಮ್ಮ ಒಂದು ಔಷಧ ತಯಾರು ಮಾಡೋಕೆ ಖರ್ಚು ಎಷ್ಟಾಗೈತೆ ಅದಕ್ಕಿಂತ ಸ್ವಲ್ಪ ಲಾಭ ತೊಗೋಬೇಕು ನೀವು, ಮಿತಿ ಮೀರಿ ಲಾಭ ತೊಗೊಳಂಗಿಲ್ಲ.
ಹ್ಞೂ
ಇದು ಎದ್ರ ಸಲುವಾಗಿ ನಿಮ್ಮ ಉಪಜೀವನ ನಡೆಸಾಕ ಕೆಲವೊಂದು ಪ್ರಸಂಗದಾಗ ಅನಾನುಕೂಲ ಆದಾಗ ಈ ಔಷಧನ ಮಾಡಿ ಮಾರಿ ಬದುಕ್ರಿ ಅಂತ ಅದನ್ನು ಹೇಳ್ಯಾರ ಅವ್ರು, ಬರ್ದಿಟ್ಟಾರ. ಮುಂದೆ ಕಲಿಯುಗದಾಗ ಇನ್ನೂ ಎಂತೆಂಥ ರೋಗ ಯಾವ ಯಾವ ಟೈಮ್ ಬರ್ತಾವೋ ಆ ರೋಗ ಬಂದಾಗ ಯಾವ ಔಷಧ ಕೊಡ್ಬೇಕು ಅಂತ ಐತೆ ಅದು ಬರ್ದದ್ದು. ಅದನ್ನು ಯಾರಿಗೂ ಕೊಡಂಗಿಲ್ಲ ಬಿಡ ಅವರು. ಅದು ಆಶ್ರಮದಾಗ ಗುಪ್ತ ಇಟ್ಟಿರ್ತಾರೆ.
ಹ್ಞೂ
ಆ ಪ್ರಸಂಗ ಬಂದಾಗ ಅವ್ನು ಮಾಡಿ ಮಾರ್ತಾರೆ. ಅವನು ಬರ್ದಿಟ್ಟದ ಪ್ರಕಾರ ಅವು ಏನೇನು ಮಿಕ್ಸ್ ಮಾಡಬೇಕು, ಏನೇನು ಅರಿಬೇಕು, ಏನು ಹಾಕಬೇಕು ಅದನ್ನು ಮಾಡ್ತಾರೆ ಅವರು. ಸಿದ್ಧೌಷಧ
ಸಿದ್ಧ ಔಷಧ
ಅದು ಕೆಲಸ ಮಾಡತೈತೆ. ಅದು ಆಯುರ್ವೇದಕ್ಕಿಂತ ಅದು ಹೆಚ್ಚು ಶಕ್ತಿ ಇರುವಂಥದ್ದು. ಸಿದ್ಧರು ಕಂಡಿಡ್ದ ಔಷಧಗಳವು.
ಈಗಲೂ ಕೂಡ ನೀವು ಅದನ್ನ ತಗೊಂಡು ನೀವು ಕೂಡ ತಗೊಂಡಿದ್ದೀರ ಅದನ್ನ.
ನಾ ಅಂತ ತೊಗೊಂಡೇನಿ, ನಾನು ಅದನ್ನು ತೊಗೊಂಡೇನಿ, ಅವು ಕೆಲಸ ಕೊಡ್ತಾವೆ.
ಈಗ ಅಂದರೆ ಈಗ ಅವರು ಜೀವನದ ಕೊನೆಯ ಭಾಗದಲ್ಲಿ ಅವರು ಜೀವಂತ ಸಮಾಧಿ ಆಗ್ತಾರೆ ಅವರು ಅಂತ ನೀವು ಹೇಳ್ತಾ ಇದ್ರಿ.
ಹಾಂ, ಅವ್ರ ಸಮಾಧಿ ಹೆಂಗೆ ಗೊತ್ತನ?
ಹಾಂ, ಹೇಳಿ.
ಆ ಸಮಾಧಿ ಆಗಕ್ಕೆ 2-3 ದಿನ ಮುಂಚೆನ ಅವರು ತಮ್ಮ ಭಕ್ತರಿಗೆಲ್ಲನ ಹೇಳಿ ಅವ್ರನ್ನೆಲ್ಲ ಕರೆಸಿ ಅವ್ರ ಎದುರುಗಡೆನ ಕುಂತ್ಕೊಂಡು ಅಲ್ಲೇ ಕುಂತಲ್ಲೇ ಶರೀರ ಬಿಟ್ಬಿಡ್ತಾರೆ.
ಹ್ಞೂ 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 ಹಾಂ
ಆಮೇಲೆ ಅವ್ರು ಒಂದು ಶರೀರ ಬಿಟ್ಟ ಮ್ಯಾಗ ಅದನ್ನು ತೊಗೊಂಡು ಒಂದು ಕಡೆ ಇದನ್ನು ಮಾಡಿ ಜಾಗ ಮಾಡಿ ಇಟ್ಟಿರ್ತಾರೆ. ಅದ್ರಾಗ ಹೋಗೋದು ಮ್ಯಾಗ ಹಿಂಗೈತೆ ಸಮಾಧಿ ಕಟ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರು ಅಷ್ಟೇ ಅಲ್ಲ, ಅವ್ರ ಸಂಪ್ರದಾಯದ ಭಾಳ ಮಂದಿ ಹಂಗೆ ಆಗ್ಯಾರ. ನಮ್ಮ ಗುರುಗಳನ್ನ ಹಂಗೆ ಹೋಗ್ಯಾರ.
ಹ್ಞೂ ಹ್ಞೂ
ಏನು ಅಲ್ಲಿ ನಮ್ದು ಇನ್ನೊಂದು ಆಶ್ರಮ ಬರುತ್ತೆ ಸವದತ್ತಿ ತಾಲೂಕು, ಅಲ್ಲಿ ಕರ್ಕೊಂಡೋಗಿದ್ನಲ್ಲ, ಹಾಂ, ಅಲ್ಲಿದ್ದವ್ರು ಈ 3 ಮಂದಿ ಹೋಗ್ಯಾರ ಅಂದ್ರೆ 3 ಮಂದಿನ ಅವರು ಹೇಳಿ ಕೇಳೇ ಹೋಗ್ಯಾರ.
ಸವದತ್ತಿ ಸೊಗಲ. ಸೊಗಲಲ್ವಾ? ಹಾಂ ಹ್ಞೂ
ರೋಗ ಬಂದು ದವಾಖಾನೆ ಬಿದ್ದು ಒದ್ದಾಡಿ ಸತ್ತಿಲ್ಲ.
ಹ್ಞೂ
ಇನ್ನೊಂದು ಮಾತು ಬರ್ತೈತೆ ನೋಡು, ಶರಣರ ಮಹಿಮೆ ಮರಣದಲ್ಲಿ ನೋಡು.
ಹ್ಞೂ ಹೌದು ಹೌದು.
ಅವ್ರ ಮಹಿಮೆ ಕಾಣೋದ ಅವ್ರ ಮರಣದಾಗ. ಮತ್ತು ಅವರು ತಪಸ್ಸು ಸಾಧನೆ ಸಿದ್ಧಿ ಮಾಡಿಕೊಂಡು ಒಂದು ಯೋಗಿ ಆತ್ಮ ಅಥವಾ ಒಂದು ಮಹಾತ್ಮ ಆಗಿದ್ರೆ, ಅಥವಾ ಒಂದು ಭಗವಂತನ ಅನುಗ್ರಹ ಅಥವಾ ಯಾವುದೋ ಒಂದು ದೇವ್ರ ಕೃಪೆನೋ ಗುರು ಕೃಪೆನೋ ಆದವ್ರಿದ್ರೆ ಅವರು ಸಮಾಧಿ ತೊಗೊಳೋದು ಮುಂಚೆನೇ ಅವ್ರಿಗೆ ಗುರ್ತಾಗತ್ತೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಅವರು ಒದ್ದಾಡ್ಕೊಂತ ಸಾಯಂಗಿಲ್ಲ, ಮಂದಿನೆಲ್ಲ ಕರೆದು ಹೇಳಿ ಕೇಳಿ ಹೋಕ್ಕಾರ.
ಹ್ಞೂ ಚೆನ್ನಾಗಿ ಊಟ ಮಾಡಿಸಿ, ಸುಖವಾಗಿ ಊಟ ಮಾಡಿಸಿ ನಕ್ಕಂತ ಹೋಗ್ತಾರೆ.
ಈಗ ಇಲ್ಲೆಲ್ಲ ನಮ್ಗೆ ಗೊತ್ತಿದ್ದವರು ನಮ್ಮವರೆಲ್ಲ ಹಂಗೆ ಹೋಗ್ಯಾರ. ನಮ್ಮ ಗುರುಗಳು ಈಗ 2021ರಾಗ ಹೋದರು ಹಂಪ್ಯಾಗ, ಅವ್ರಾದ್ರೂ ಹಂಗೆ ಹೇಳಿ ಕೇಳೇ ಹೋಗ್ಯಾರ.
ಹ್ಞೂ.
ಅವ್ನು ಬೇಕಂದ್ರೆ ವಿಡಿಯೋ ಆನ್ ಮಾಡಿ ನೋಡ್ಬೋದು, ಯೂಟ್ಯೂಬ್ನಾಗ ಸರ್ಚ್ ಮಾಡಿದ್ರೆ ವಿಡಿಯೋಗಳು ಇವು ಅದಾವೆ ಅವ್ರು ಹೋಗಿದ್ದು.
ಓಕೆ. ಹಾಂ ಹಾಂ.
ದವಾಖಾನೆ ಬಿದ್ದು ಒದ್ದಾಡಿ ಸತ್ತಾರ ಅಂತಂದ್ರೆ ಅವು ಸಾಧನೆ ಸ್ವಲ್ಪ ಹಿಂದೆ ಮುಂದೆ ಆಗಿರ್ತಾವೆ ಅಲ್ಲಿ.
ಹ್ಞೂ
ಅಥವಾ ಸಾಕಷ್ಟು ಮಂದಿ ಶಿಷ್ಯರು ಮಾಡ್ಕೊಂಡು ಅವ್ರ ಕರ್ಮ ಒಟ್ಟು ಇವ್ರಿಗೆ ಎತ್ತಿ ಅವ್ರು ಅನುಭವಿಸು ಕರ್ಮ ಒಟ್ಟು ಇವ್ರು ಅನುಭವಿಸುವಂತ ಸಾಯ್ತಾರೆ.
ಕರ್ಮ ತಗೊಂಡು ಹ್ಞೂ <laughs>
ಮತ್ತು ಇನ್ನೂ ಒಂದು ಬರ್ತೈತಿ, ಶಿಷ್ಯನ ನೋಡಿದ್ರೆ ಗುರುವಿನ ಯೋಗ್ಯತೆ ಗೊತ್ತಾಗತ್ತೆ, ಮಗನ ನೋಡಿದ್ರೆ ತಂದೆ ಯೋಗ್ಯತೆ ಗೊತ್ತಾಗತ್ತೆ, ಸೇವಕನ ನೋಡಿದ್ರೆ ಮಾಲಕನ ಯೋಗ್ಯತೆ ಗೊತ್ತಾಗತ್ತೆ, ಮನೆ ಅಂಗಳ ನೋಡ್ರೆ ಮನೆ ಒಳಗನ ಹಣೆ ಬಾರ ಊಟ ಗೊತ್ತಾಗತ್ತೆ.
ಹ್ಞೂ. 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 ಹ್ಞೂ.
ಆಗತ್ತಿಲ್ಲ?
ಆಗುತ್ತೆ ಆಗುತ್ತೆ.
ಮತ್ತು ಹಂಗತೆ ಏನಪ್ಪ ಅಂದ್ರೆ ಶಿಷ್ಯರೆಲ್ಲ ಹಲ್ಕಗಳು ಹೊಂಟ್ರ ಅಂತಂದ್ರೆ ಮತ್ತು ಗುರು ಹೆಂಗಿರ್ತಾನೆ?
ಹ್ಞೂ. ಹ್ಞೂ. ಗುರುನ ಹಂಗೆ ಇರ್ತಾರೆ.
ಹಂಗೆ ಇರ್ತಾನ ಇಲ್ಲಪ್ಪ ಅಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಶಕ್ತಿ ಇದ್ದಾವಿದ್ರು ಇವ್ರದ್ದೆಲ್ಲ ಕರ್ಮ ತೊಗೊಂಡು ಹೋಗ್ತಾನ ಅವನು, ಹೋಗಾನಿಲ್ಲ?
ಹ್ಞೂ. ಹ್ಞೂ. ತಗೋಬೇಕಾಗುತ್ತೆ ಕರ್ಮ.
ಈಗ ಅದು ಮೊನ್ನೆ ಆತಲ್ಲ ಇಲ್ಲಿ ಪ್ರಕರಣ ಆಗಿ ಇಡೀ TV ಚಾನಲ್ಗೆ ಹೋಗಿ ಇಡೀ ಇಂಡಿಯಾ ತುಂಬ ಪ್ರಚಾರ ಆಗಿ ಹೋತ.
ಹ್ಞೂ. ಹ್ಞೂ.
ಮತ್ತು ಅಂಥ ಶಿಷ್ಯರಿದ್ರಪ್ಪ ಅಂದ್ರೆ ಅವ್ನ ಗುರು ಎಂಥವ್ ಇರ್ತಾನೆ ಗೊತ್ತಾನ?
ಹ್ಞೂ.
ಆ ಗುರು ಅವಾಗ ಶಿಷ್ಯರನ್ನ ಎಂಥವ್ರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋ ಜ್ಞಾನ ಇಲ್ದವನು ಗುರು ಆಗಿರ್ತಾನೆ ಅಲ್ಲಿ.
ಹ್ಞೂ.
ಮತ್ತು ಅಂಥ ಗುರು ಇದ್ದದಕ್ಕಿಂತ ಶಿಷ್ಯರು ಬಿಟ್ಟಿರ್ತಾರೆ.
ಹ್ಞೂ.
ಹೀಗೆಲ್ಲ ಬರ್ತಾವು. ಮತ್ತು ಇಂಥವರೆಲ್ಲ ಶಿಷ್ಯರಾದ್ರಂತಂದ್ರೆ ಅವರು ತಮ್ಮ ಒಂದು ಶರೀರ ಹುಟ್ಟಕ್ಕೆ ಕಾರಣ ಆದಂಥ ತಂದೆ ತಾಯಿಯನ್ನು ಅವರು ಎಷ್ಟು 7 ತಲೆಮಾರಿನಿಂದ ಇವನ್ ತಲೆ ತನಕ ಒಟ್ಟರು ನರ್ಕಕ್ಕೆ ಹಾಕ್ತಾನೆ ಇವ.
ಹ್ಞೂ.
ಮತ್ತು ಅವ್ನ ಗುರುಗಳು ಏನಿರ್ತಾರಲ್ಲ, ಇವನ್ ತಲೆಯಿಂದ 7 ಮಂದಿ ಗುರುಗಳು ಇವನ್ ಹಿಡ್ಕೊಂಡ ಒಟ್ಟರು ಕೂಡಿಸಿದ ನರ್ಕಕ್ಕೆ ತೊಗೊಂಡು ಹೋಗಿ ಇವನ ಒಬ್ಬನ ಕಾರಣ ಸಾಕು.
ಹ್ಞೂ. ಹ್ಞೂ. ಹ್ಞೂ.
ಮತ್ತು ಅಂಥ ಶಿಷ್ಯರನ್ನ ತಯಾರು ಮಾಡುವಂಗಿದ್ರೆ ಸಿಕ್ಕ ಸಿಕ್ಕವ್ರಿಗೆ ದೀಕ್ಷೆ ಕೊಡ್ಬೋದು.
ಹ್ಞೂ.
ದೀಕ್ಷೆ ಕೊಡೋದಂದ್ರೆ ಏನದು? ಆಗ ಯಾರು ಬರ್ತಾರೋ ಅವ್ರಿಗೆ ಕೊಡೋದ, ಯಾರು ಬರ್ತಾರೋ ಅವ್ರಿಗೆ ಕೊಟ್ರೆ ಈಗ ಆತು ನೋಡಲ್ಲಿ ಅಂಥದ್ದು ಆತದ.
ಹ್ಞೂ.
ಈ ಟೈಪ್ ಆಕ್ಕವು. ಅದಕ್ಕೆ ಇನ್ನೂ ಒಂದು ಮಾತು ಹೇಳ್ತಾರೆ, 10 ಹಂದಿ ಸಾಕೋದ್ ಬದ್ಲಿ ಒಂದು ಏನಪ್ಪ ಅಂದ್ರೆ ಸಿಂಹ ಸಾಕ್ಬೇಕಂತ.
ಹ್ಞೂ. ಹತ್ತಂದಿಕ್ಕಿಂತ ಒಂದು ಸಿಂಹ
10 ಹಂದಿ ಸಾಕಕ್ಕೆ ಖರ್ಚು ಎಷ್ಟು ಬರ್ತೈತೆ?
ಜಾಸ್ತಿ ಬರುತ್ತೆ.
ಬರ್ತಾ ಅದನ್ನು ಖರ್ಚು ನಾವು ಒಂದು ಸಿಂಹಕ್ಕೆ ಹಾಕಿಬಿಟ್ರೆ.
ಹ್ಞೂ. ಒಂದು ಸಿಂಹ.
ಅದ್ರ ಸಲುವಾಗಿ ಸಾಧನ ಮಾಡುವಂಥ ವಿಧಿವಿಧಾನ, ದೀಕ್ಷಾ ವಿಧಿವಿಧಾನ ಏನದಾವಲ್ಲ ಅಂಥ ಸಮರ್ಥರಿಗೆ ಅಂಥ ಯೋಗ್ಯರಿಗೆ ನೋಡಿ ಕೊಡ್ಬೇಕಾಗತ್ತೆ.
ಹ್ಞೂ.
ಅಯೋಗ್ಯರಿಗೆ ಕೊಟ್ರಂತಂದ್ರೆ ಅವ್ರ ಕರ್ಮನ ಗುರು ಹೊರಬೇಕಾಗತ್ತೆ. ಇಲ್ಲಿ ಗುರುಗಳನ್ನ ಸಹಿತ ಹಾದಿ ತಪ್ಪಿಸಿಬಿಡ್ತಾರೆ ಅವರು.
ಹ್ಞೂ. ಹ್ಞೂ.
ಆ ಕಾರಣಕ್ಕೆ ಏನಪ್ಪ ಅಂದ್ರೆ ದೀಕ್ಷಾ ಕೊಡ್ಬೇಕಾದ್ರೆ ಹಿಂದೆ ಅವ್ರು ನೋಡಿ ಕೊಡ್ತಿದ್ರು. ಈಗ ಸಿದ್ಧಾರೂಢ್ರು ಆದ್ರೆ ನಮ್ಮ ಕಡೆ ಅವ್ರು ಎಷ್ಟು ಶಿಷ್ಯರು ಯಾರು ಅವ್ರಿಗೆ?
ಹ್ಞೂ.
ಗುರುನಾಥರೂಢ್ರು ಒಬ್ರ.
ಆರೂಢರು ಒಂದಿಬ್ಬರೇ
ಅದನ್ನು ಬಿಟ್ಟು ಇನ್ನೂ ಅದಾರ ಅವ್ರು ಅದಾರ ಅಂದ್ರೆ
ಭಕ್ತರು ಅವರೆಲ್ಲ.
ನೀವು ಶಿವನಾಮ ಜಪ ಮಾಡ್ಕೊಂತ ಹೋಗ್ರಿ ಅಂತ ಹೇಳ್ಯಾರ ಶಿಷ್ಯರ.
ಹ್ಞೂ. ಹ್ಞೂ.
ಆದ್ರೆ ಈ ಶಿಷ್ಯರ ಬೇರೆ, ಅವರ ಬೇರೆ.
ಆ ಶಿಷ್ಯರ ಅಂತರಂಗದ ಶಿಷ್ಯ ಬೇರೆ, ಬಹಿರಂಗದ ಶಿಷ್ಯರು ಬೇರೆ.
ಈಗ ಅವ್ರು ಪಂಚಾಕ್ಷರಿ ಮಂತ್ರ ಕೊಟ್ಟರು, ತಮ್ಮ ಮೂಲ ಸಾಧನ ಕೊಡಲಿಲ್ಲ.
ಹ್ಞೂ.
ಇದನ್ನು ಮಾಡಿ ಜಪ ಮಾಡ್ಕೊಂತ ಹೋರಪ್ಪ ಮಂದಿಗೆ ಹೇಳ್ದಂಗೆ ಹೇಳಿದ್ರೆ ಇವ್ರು ಅದನ್ನು ಜಪ ಮಾಡ್ಕೊಂಡು ಆ ಸಂಪ್ರದಾಯ ಬೆಳೆಸಿದ್ರು.
ಹ್ಞೂ.
ಸಾಯಿಬಾಬಾ ಇದ್ರು, ಅವ್ರು ಮಾಡಿದ್ದನ್ನು ಇದೇ ಯೋಗನ.
ಹ್ಞೂ. ಅಂದ್ರೆ ಅವರು ಯಾರು ಶಿಷ್ಯರು ಮಾಡಲೇ ಇಲ್ಲ.
ಹಾಂ,
ಶಿಷ್ಯರನ್ನ ಅವ್ರು ಯಾರನ್ನು ನಿರ್ಮಾಣ ಮಾಡಲ್ಲ.
ಅಂತ ಆ ಯೋಗ್ಯರು ಯಾರೂ ಸಿಗಲಿಲ್ಲ ಅವ್ರಿಗೆ.
ಹಾಂ.
ಅದಕ್ಕೆ ಇದನ್ನು ಕೊಟ್ಟಿನಾರ ಇವ್ರು ಸುಮ್ಮನೆ ಸಾಯ್ತಾರೆ ಅಂತೇಳಿ ಅವ್ರು ಯಾರಿಗೂ ಕೊಡ್ದಾನ ಆಟ ಭಕ್ತರನ್ನ ಮಾಡ್ಕೊಂಡು ಹೋದ್ರು.
ಹ್ಞೂ. ಈಗ ಸಿದ್ಧ ಸಮಾಜದ ಬಗ್ಗೆನೇ ಸ್ವಲ್ಪ ಇನ್ನೂ ಸ್ವಲ್ಪ ಮಾಹಿತಿ ಕೊಡಿ.
ಒಂದು
ಈಗ ಸಿದ್ಧ ಸಮಾಜ ಸೇರ್ಬೇಕಂದ್ರೆ, ವೀಕ್ಷಕರು ಸಿದ್ಧ ಸಮಾಜ ಸೇರ್ಬೇಕಂದ್ರೆ ಏನು ಮನೆ ಮಠ ಎಲ್ಲ ತ್ಯಾಗ ಮಾಡಿ ಹೋಗೋದ, ಅದು ಯಾವ ಥರ ಅದು?
ಇನ್ನೂ ಸ್ವಲ್ಪ ಮಾಹಿತಿ ಅದು ಈ ಹ್ಞೂ ಹ್ಞೂ ಇಲ್ಲೇ ಮನ್ಯಾಗಿದ್ದ ಮಾಡಕ್ಕೆ ಬರ್ತೈತೆ,
ಅಲ್ಲಿ ದೀಕ್ಷೆ ತೊಗೊಂಬಂದು ಮನೆಯಲ್ಲೇ ಮಾಡ್ಬೋದು.
ಮನ್ಯಾಗ ಮಾಡ್ಬೋದು. ಆದ್ರೆ ಅವ್ರ ಮನೆಗೆ ಬಂದ್ರೆ ಹೊಳ್ಳೆ ಅವ್ರು ಕರ್ಕೊಳ್ಳೋದಿಲ್ಲ ಅಲ್ಲಿ.
ಹ್ಞೂ. ಒಂದು ಸಲ ಸಿದ್ಧ ಸಮಾಜಕ್ಕೆ ಸೇರಿದ ಮೇಲೆ ವಾಪಸ್ ಹೊರಗಡೆ ಬಂದರೆ ಮತ್ತೆ ಒಳಗೆ ಸೇರಿಸ್ಕೊಳೋದಿಲ್ಲ.
ಹಾಂ, ಹೆಚ್ಚಾಗಿ ಅದ್ರ ಬಗ್ಗೆ ಮಾತಾಡಬೇಡ್ರಿ.
ಹ್ಞೂ.
ಎದಕ್ಕಂತಂದ್ರೆ ಅದ್ರ ದಾರಿ ಸ್ವಲ್ಪ ಹಿಂದೆ ಮುಂದೆ ಅದಾವು.
ಹ್ಞೂ.
ಅವನ್ನೆಲ್ಲ ನಾನು ಈ ಚಾನಲ್ ಮುಂದೆ ಹೇಳೋಕ್ಕಾಗೋಲ್ಲ.
ಹ್ಞೂ.
ಸಂಕ್ಷಿಪ್ತ ಮಾಹಿತಿ.
ಈ ಇಷ್ಟು ಸಾಕು ಈಗ ಅದಕ್ಕೆ. ನಾನು ಅದನ್ನು ಬಿಟ್ಕೊಟ್ಟು ಹೊರಗೆ ಅದಕ್ಕೆ ಬಂದೆ ನಾನು.
ಹ್ಞೂ
ಇದು ಇದು ಬೇಡಪ್ಪ ಈ ದಾರಿ. ಅದು ವಿದ್ಯೆ ಏನೋ ಮಾತ್ರ ಪರ್ಫೆಕ್ಟ್ ಒಳ್ಳೆ ವಿದ್ಯೆ ಐತೆ.
ಹ್ಞೂ
ಅವ್ರು ಕೆಲವೊಂದು ರೂಲ್ಸ್ಗಳು ಯಾಕೋ ನನ್ನ ಮನಸ್ಸಿಗೆ ಹಿಡಿಸಲಿಲ್ಲ, ಅದನ್ನು ಬಿಟ್ಟು ಬಂದೆ ನಾನು.
ಹ್ಞೂ
ಈಗ ಅದ್ರ ಬಗ್ಗೆ ಜಾಸ್ತಿ ಒತ್ತಡ ಕೊಟ್ಟು ಅವ್ನು ಹೇಳಕತ್ತಿದ್ರೆ ಅದನ್ನು ಕೇಳಿ ಇವರೆಲ್ಲ ಹೋಗಿ ಅದ್ರಾಗ ಸೇರ್ಕೊಳಕತ್ತಾರ.
ಹ್ಞೂ
ಸೇರ್ಕೊಂಡು ಇವ್ರು ಪೂರಾ ಮತ್ತು ಅದ್ರಾಗ ಅವ್ರು ಹೇಳಿದ ದಾರಿ ಒಳಗೆ ಹೋದ್ರೆ ಒಳ್ಳೇದು, ಅವ್ರು ಹೇಳಿದ ದಾರಿ ತಪ್ಪಿರಿ ಅವ್ರು ಎಲ್ಲಿ ಹೋಗ್ಕಾರ ಗೊತ್ತಾ, ಸೀದಾ ನರ್ಕಕ್ಕೆ ಇವ್ರು ಹೋಗೋದು.
ಹ್ಞೂ
ಅದಕ್ಕೆ ಅದು ನರ್ಕದ ದಾರಿ ತೋರ್ಸೋದು ಬದಲಿ ಅದನ್ನು ಹೆಚ್ಚು ಮಾತಾಡದೇ ಇರೋದು ಒಳ್ಳೇದು.
ಈಗ ನೀವು ಶಕ್ತಿಪಾತ ಕುಂಡಲಿನಿ ಯೋಗದ ಬಗ್ಗೆ ಹೇಳ್ತಾ ಇದ್ರಿ, ಸ್ವಲ್ಪ ಶಕ್ತಿಪಾತ ಕುಂಡಲಿನಿ ಯೋಗದ ಬಗ್ಗೆ ಹೇಳಿ.
ಅದರೊಳಗೆ ಏನಂದ್ರೆ ಅವರು ದೀಕ್ಷಾ ಕೊಡ್ತಾರೆ, ಒಂದು ಗುರುಸ್ತೋತ್ರ ಬರುತ್ತೆ.
ಹ್ಞೂ ಹ್ಞೂ
ಆ ಗುರುಸ್ತೋತ್ರ ಹೇಳುತ್ತಲೇನ ಕುಂಡ್ಲಿನ ಜಾಗೃತ ಆಗಿಬಿಡುತ್ತೆ.
ಗುರುಸ್ತೋತ್ರ ಹೇಳೋತ್ರನೇ
ಹೇಳುತ್ತಲೇನ ಸಾಧನೆ ಏನಂದ್ರೆ 6-6 ತಿಂಗಳ 3-3 ತಿಂಗಳು ಮಾಡೋದೇ ಬೇಕಾಗಿಲ್ಲ.
ಎಷ್ಟು ತಿಂಗಳಿಗೆ ಮಾಡ್ಬೋದು?
ಆ ದೀಕ್ಷೆ ಕೊಡ್ತಾರಲ್ಲ ಗುರುಗಳು, ಕೊಟ್ಟು ಬಿಟ್ಲೇನ ಆಗಲೇ ಜಾಗೃತ ಆಗೇ ಬಿಡುತ್ತದ.
ಹ್ಞೂ
ಅಲ್ಲೇ ಮೆಟ್ಟಿನ ಮ್ಯಾಗ ಇದಾರ.
ಈಗ ಅಂಥ ಗುರುಗಳು ಇದ್ದಾರಾ?
ಇದಾರ ಅವ್ರ ಹತ್ರ ಏನಪ್ಪ ಅಂತಂದ್ರೆ ಅವ್ನು ಶಕ್ತಿಪಾದ ನಾನಾ ದೀಕ್ಷೆ ತೊಗೊಂಡೀನಿ.
ಹ್ಞೂ
ಮುಂದೆ ಅದು ಏನಾಕತಿ, ಗುರುಸ್ತೋತ್ರ ಹೇಳೋತ್ಲೇನ ಜಾಗೃತ ಆಗತ್ತೆ. ಮತ್ತು ಅವ್ರಿಗೆ ನವಲಿ ತಾನಷ್ಟಕ್ಕೆ ತಾನೇ ಆಕತಿ.
ಹ್ಞೂ
ನವಲಿ ದೌತಿ ಒಳಗೆ ಏನೇನು ಕ್ರಿಯೆ ಪ್ರಕ್ರಿಯೆಗಳು ಬರೋದು ತಾನಷ್ಟಕ್ಕೆ ತಾನೇ ಆಕತಿ. ಈಗ ಹೊಟ್ಟೆ ತಿರ್ಗಿಸ್ತಾರಲ್ಲ, ತಿರುಗುತ್ತಲ್ಲ, ಇವ್ರು ತಿರುಗಿಸ್ಬೇಕಾಗತ್ತ.
ಹ್ಞೂ ಹ್ಞೂ ಹೌದು ಹೌದು, ನಾವು ತಿರ್ಸ್ಬೇಕಾಗ.
ಆ ದೀಕ್ಷೆ ತೊಗೊಂಡವ್ರಿಗೆ ಅದನ್ನು ತಿರುಗಿಸೋ ಅವಶ್ಯಕತೆ ಇಲ್ಲ.
ಹ್ಞೂ ಭಾಳ ಸುಲಭ ಐತಲ್ರಿ ಇದು.
ಸುಲಭ ಐತೆ, ಸುಲಭ ಐತಿ. ಇವ್ರಿಗೆ ಆ ದೀಕ್ಷೆ ಕೊಡೋರು ಯಾರೂ ಈಗಿಲ್ಲ.
ಹಾಂ, ದೀಕ್ಷೆ ಕೊಡೋರು ಯಾರಿಲ್ಲ ಶಕ್ತಿಪಾತ.
ಹುಡುಕ್ಲಿ ಇವ್ರು ಎಲ್ಲಿ ಹುಡುಕ್ಲಿ, ಜಾಗಗಳಿದ್ದಾವು.
ಹ್ಞೂ
ಆರ ಆ ಜಾಗಗಳಿಗೆ ಹೋಗಿ ಇವ್ರು ಹುಡ್ಕ್ಯಾಡ್ಬೇಕಲ್ಲ.
ಹ್ಞೂ ಅಂದರೆ ಗೃಹಸ್ಥರು ಮಾಡ್ಬೋದು, ಬ್ರಹ್ಮಚಾರಿಗಳು ಮಾಡ್ಬೋದು.
ಮಾಡ್ಬೋದು, ಗೃಹಸ್ಥರು ಮಾಡ್ಬೋದು, ಬ್ರಹ್ಮಚಾರಿಗಳು ಮಾಡ್ಬೋದು.
ಹ್ಞೂ
ಆಮೇಲೆ ಅವ್ರು ಹೋದ ತಕ್ಷಣ ದೀಕ್ಷೆ ತೊಗೊಳ್ಳಿ ಅಂತ ಹಿಂಗೆ ಕೊಡೋಂಗಿಲ್ಲ.
ಹ್ಞೂ
ನೋಡ್ತಾರೆ ಅವರು, ಎಲ್ಲ ಚೆಕ್ ಮಾಡ್ತಾರೆ,
ಹ್ಞೂ ಈಗ ಅದ ನಂತರ ಈಗ ಶಿವಯೋಗದ ಬಗ್ಗೆ, ಅದ್ರ ಬಗ್ಗೆ ಸ್ವಲ್ಪ ಒಬ್ಬ ಕೇಳಿದ್ದಾರೆ, ಶಿವಯೋಗದ ಬಗ್ಗೆ ಸ್ವಲ್ಪ ಹೇಳಿ ಅಂತ.
ಇವನ್ನೆಲ್ಲ ನೋಡಿ ಕೊಡ್ತಾರೆ. ಶಿವಯೋಗದ ಬಗ್ಗೆ ಅಂದ್ರೆ ಅವ್ರು ಲಿಂಗ ಕೊಡ್ತಾರೆ, ಅದು ತ್ರಾಟಕದಿಂದ ಮಾಡುವಂಥದ್ದು.
ಹ್ಞೂ ಹ್ಞೂ
ಕೆಲವೊಂದು ಮಂದಿ ಲಿಂಗನೂ ಕೊಟ್ಟು ಇತ್ತಾಗ ಜಪಮಣಿನೂ ಕೊಡ್ತಾರೆ.
ಹ್ಞೂ
ಸಾಧನ ಒಂದು ಸಾಧನ ಅಲ್ಲ, ಅಲ್ಲಿ ಎರಡು ಸಾಧನ ಆಕ್ಕವು.
ಹ್ಞೂ
ಜಪಮಣಿ ಸಾಧನನ ಬೇರೆ, ಲಿಂಗ ಸಾಧನನ ಬೇರೆ.
ಹ್ಞೂ
ಅದನ್ನು ಇದನ್ನ ಎರಡು ಕೊಟ್ಟನಾರ ಯಾವ್ದು ಮಾಡ್ಬೇಕವ? ಜಪ ಮಾಡ್ಬೇಕಾ ಏನು ಲಿಂಗ ನೋಡ್ಬೇಕಾ?
ಎರಡು ಮಾಡ್ಬೋದು, ಎರಡು ನೋಡ್ಬೋದು ಜಪ ಮಾಡ್ಕೊಂಡು.
ಲಕ್ಷ್ಯ ಒಂದು ಕಡೆ, ಚಿತ್ತ ಒಂದು ಕಡೆ ಇಟ್ಟಾಗ ಒಂದು ಕೆಲಸ ಆಗತ್ತೆ.
ಹ್ಞೂ
ಬಾವಿ ಒಂದು ಕಡೆ ತೋಡಿದಾಗ ನೀರು ಬರ್ತಾವೆ, ಎರಡು ಕಡೆನ ಬಾವಿ ತೋಡೋಕ್ಕಾಗತ್ತನ?
ಹ್ಞೂ ಒಂದರ ನೀರು ಬರ್ಬೇಕಂದ್ರೆ ಒಂದ್ರ ಹ್ಞೂ ಹ್ಞೂ
ಜಪಮಣಿ ಸಾಧನನ ಬೇರೆ, ಲಿಂಗ ಸಾಧನನ ಬೇರೆ. ಅದನ್ನು ಇದನ್ನ ಎರಡು ಕೂಡಿ ಕೊಟ್ಬಿಟ್ರೆ ಅದು ದಾರಿ ಅಲ್ಲದು.
ಹ್ಞೂ ಇದು ಕೇವಲ ನೋಡೋದು, ದೃಷ್ಟಿಯೋಗ ಥರ.
ಈಗ ಬಸವಣ್ಣವ್ರು ಅವರೆಲ್ಲ ಕುಂತಾರಲ್ಲ ಫೋಟೋದಾಗ, ಕೈಯಾಗ ಜಪಮಣಿ ಹಿಡ್ದಾರ ಅವ್ರು ಎಣಸಾಕ.
ಹಾಂ, ದೃಷ್ಟಿಯೋಗದಲ್ಲಿದ್ದಾರೆ ಅವರು. ಇಲ್ಲ ಇಲ್ಲ, ಜಪಮಣಿ ಯಾರ ಹತ್ರ ಇಲ್ಲ, ಲಿಂಗವನ್ನು ಹಿಡಿದಿದ್ದಾರೆ.
ಲಿಂಗ ಹಿಡ್ದ ಅದನ್ನ ನೋಡ್ಕೊಂತ ಕುಂತಾರ. ಇವು ಎರಡು ಕಣ್ಣು ಕರೆ ಕರ್ಗದಾವಿಲ್ಲ, ಇವು ಎರಡು ಲಿಂಗನ.
ಹ್ಞೂ ಹ್ಞೂ
ಅದು ಮುಂದೆ ಕೈಯಾಗಿರೋದು ಕರ್ಗೈತೆ, ಅದು ಒಂದು ಲಿಂಗನ.
ಅದು ಲಿಂಗನೇ.
ಇವು ಮೂರು ಕೂಡಿದಾಗ ಅಲ್ಲೊಂದು ಶಕ್ತಿ ಹುಟ್ಟುತ್ತೆ.
ಹ್ಞೂ
ಅದನ್ನೇನಪ್ಪ ಹಿಂದೆ ದೀಪ ಹಚ್ಚಿ, ಸೈಡಿಗೆ ಮಗಲು ದೀಪ ಹಚ್ಚಿ ಅದ್ರ ಬೆಳಕು ಅದ್ರಾಗ ನೋಡಿ ಅದನ್ನು ತ್ರಾಟಕ ಮಾಡಿ ಕಣ್ಣು ಬಡಿಲಾರ್ದಂಗೆ ನೋಡಿದಾಗ ನಮ್ಮ ನಮ್ಮನೆ ಬೆಳಕು ಬರ್ತಾರೆ ಏಳು ಥರ.
ಹ್ಞೂ ಹ್ಞೂ
ಆ ಬೆಳಕು ಬಂದು ಮುಂದೆ ಕೆಲವೊಂದಿಷ್ಟು ಅನುಭವ ಆಕಾವು, ಎಲ್ಲವನ್ನು ನಾನು ಹೇಳಂಗಿಲ್ಲ. ಅದಕ್ಕೆ ಹೇಳಕ್ಕೆ ಒಂದು ಲಿಮಿಟ್ ಅಂತ ಐತಿ, ಅಲ್ಲಿವರೆಗೆ ಮಾತ್ರ ಹೇಳ್ಬೋದು. ಅವನ್ನೆಲ್ಲ ಈ ದಾರ್ಯಾಗ ಬಂದು ದೀಕ್ಷೆ ತೊಗೊಂಡು ಅವ್ರಿಗೆ ಹೇಳ್ತಾರೆ, ಉಳ್ದವ್ರು ಹೇಳಂಗಿಲ್ಲ.
ನೀವು ಕಂಡಂಗೆ ಯಾರಿದ್ದಾರೆ ಇದ್ದಾರೆ
ಅಂಥವ್ರು ಯಾರು ನಾನು ಸಿಗದೇ ಇದ್ದದಕ್ಕೆ ನಾನು ಈ ದಾರಿನ ಬಿಟ್ಕೊಟ್ಟು ಇದು ಇವು ಏನದಾವಲ್ಲ ಈಗ ಇಷ್ಟೊತ್ತನ ಹೇಳ್ತು.
ಅಯ್ಯೋ
ಈ ಲಿಂಗ ದೀಕ್ಷೆ ಇಲ್ದ ಲಿಂಗದ್ದು ಒಂದು ವಿಧಿವಿಧಾನ ಇಲ್ದನ ಬೇರೆ ಯೋಗ ಮಾರ್ಗದವ್ರು ಏನು ಅದಾರಲ್ಲ, ಆ ಯೋಗ ಮಾರ್ಗದವ್ರು ಹೋಗಿ ಅವ್ರ ಹತ್ರ ಹೋಗಿ ನಾನು ದೀಕ್ಷೆ ತೊಗೋಬೇಕಾದ್ರೆ ಕಾರಣ ಇದೆ.
ಅಂಥವ್ರು ಯಾರು ಕಾಣಲಿಲ್ಲ.
ಎದಕ್ಕಾದ್ರೆ ಇಂಥರ ಪ್ರಾಯೋಗಿಕವಾಗಿ ಏನಪ್ಪ ಅಂದ್ರೆ ನನಗೆ ಅದ್ರೊಳಗೆ ಸಂಪೂರ್ಣವಾಗಿ ಮುಂದೆ ಹೋದವ್ರು ಯಾರೂ ಸಿಕ್ಕಿಲ್ಲ. ನಾನು ಹುಡುಕಿನ ಮೊದಲ ಅವ್ರು ಸಿಗದೇ ಇರೋ ಕಾರಣಕ್ಕೆ ನಾನು ಇದು ಹಠಯೋಗ ಮತ್ತು ರಾಜಯೋಗ ಮತ್ತು ಈ ಶಕ್ತಿಪಾತ ಯೋಗ ಇಂಥವ್ರು ಬೇರೆ ಸಂಪ್ರದಾಯದವ್ರ ಹತ್ರ ಹೋಗಿ ದೀಕ್ಷೆ ತೊಗೊಂಡು ನಾನು ಮುಂದುವರ್ಕೊಂಬಂದೆ. ಆದ್ರೆ ಶಿವಯೋಗದೊಳಗೆ ಹೋಗ್ಬೇಕಂತ ನನಗೂ ಇತ್ತು. ಪ್ರಾಕ್ಟಿಕಲಾಗಿ ಯಾರೂ ಅಂಥವ್ರು ಸಿಗಲಿಲ್ಲ. ಎಲ್ಲಾರ ಅವ್ರ ಮಠಕ್ಕೆ ಹೋಗಿ ನೋಡಿನಲ್ಲ, 10 ನಿಮಿಷನಾಗ ಪೂಜೆ ಮುಗಿಸ್ತಾರೆ ಅವ್ರು.
ಹೌದಾ?
ಅದು 3-3 ತಾಸು ಕುಂದಿರ್ಬೇಕು ಅದಕ್ಕೆ. ಮತ್ತು ಹಿಂಗಿದ್ದಾಗ ಅವ್ರಲ್ಲಿ ಏನು ದೀಕ್ಷೆ ತೊಗೊಳ್ಳೋದು, ಅವ್ರಿಗೆ ಏನೂ ಗೊತ್ತಿಲ್ಲ, ನಮಗೇನು ಹೇಳ್ತಾರೆ ಅವರು.
ಅಂದ್ರೆ ಈಗ ಬೆಳಗ್ಗೆ ಸಂಜೆ ಎರಡು ಹೊತ್ತು 2-2 ಗಂಟೆ 3 ಗಂಟೆ ಮಾಡ್ಬೇಕಂತ
ಮಾಡ್ತಾರೆ ಅವರೆಲ್ಲ ಮಾಡೋರು. ಅದನ್ನು ಲಿಂಗ ಕೈ ಹಿಡ್ಕೊಂಡು ಹಿಂಗೆ ಜಪ ಮಾಡ್ತಿರ್ತಾರೆ ಈಚೆ ಕಡೆ.
ಒಂದು ಕಡೆ ಜಪ, ಒಂದು ಕಡೆ ಲಿಂಗ.
ಅದು ಏನದ ದಾರಿ, ಯಾವ ದಾರಿ ಅದು? ಅವನು ಜಪ ಮಾಡ್ಬೇಕಾ ಏನು ಇದನ್ನು ಲಿಂಗ ನೋಡ್ಬೇಕಿಲ್ಲ?
ಲಿಂಗದ್ದು ಆಗಲಿಲ್ಲ, ಜಪದ್ದು ಆಗಲಿಲ್ಲ, ಒಂದು ಲಿಂಗದ್ದು ಆಗಲಿಲ್ಲ, ಎರಡು, ಒಂದು ಕಡೆ ದೃಷ್ಟಿ, ಒಂದು ಕಡೆ ಜಪ.
ಎರಡು ದೋಣೆ ಕಾಲಿಟ್ಟು ಹೊಂಟವಂಗತಿ ಆಗುತ್ತೆ ನೋಡೋದು.
ಅದು ಗುರಿ ಮುಟ್ಟೋದಿಲ್ಲ ಬಿಡಿ, ಎರಡು ದೋಣಿಯಲ್ಲಿ ಇಲ್ಲಿ.
ಗುರಿ ಎಲ್ಲಿ ಹೋಗ್ಕಾರ ಅವರು? ಎರಡು ನೀರಿನ ಸೆಳವಿಗೆ ಒಂದು ಹತ್ತಾಗ ಒಂದು ಎತ್ತಾಗೋರು ಅವ ಎಲ್ಲಿ ಹೋಕ್ಕನ?
ಹೌದೌದು.
ಅದಕ್ಕೆ ಇದರ ದಾರಿ ಹೆಂಗೈತೆ ಮತ್ತು ಅದರ ದಾರಿ ಹೆಂಗೈತೆ. ಒಂದು ಅದನ್ನ ಲಿಂಗ ತೆಗೆದಿಟ್ಟು ಜಪ ಮಾಡ್ಬೇಕು, ಇಲ್ಲ ಈ ಜಪ ಪೂರ ಬಿಟ್ಟು ಬರೀ ಅದ್ರ ಮ್ಯಾಗ ತ್ರಾಟಕ ಮಾಡ್ಕೊಂತ ಹೋಗ್ಬೇಕು ಲಿಂಗದ ಮ್ಯಾಗ. ಅವಾಗ ಒಂದು ದಾರಿ ಸರಿಯಾಗಿ ಅದು ಹೋಕೈತೆ ಕರ್ಕೊಂಡು. ಆ ಲಿಂಗ ತ್ರಾಟಕ ಮಾಡಿದಾಗ ಅದು ಒಳಗೆ ಹೋಗಿ ಒಳಗಿರೋ ಕುಂಡ್ಲಿ ಎಬ್ಬಿಸ್ಕೊಂಬರ್ತದ ತ್ರಾಟಕ.
ತ್ರಾಟಕ.
ಅದ ರಾಜಯೋಗದ ಗತಿನ, ರಾಜಯೋಗದಾಗ ತ್ರಾಟಕದಿಂದನ ಆಕೈತೆ. ಇಲ್ಲಿ ಅವ ಏನಪ್ಪ ಯಾವುದೋ ಒಂದು ತನ್ನ ಶರೀರದ ಭಾಗದ ಮೇಲೆ ತ್ರಾಟಕ ಮಾಡ್ತಾನೆ. ಅಲ್ಲಿ ಏನು ಮಾಡ್ತಾನೆ ಅಂತಂದ್ರೆ ಹೊರಗೆ ತ್ರಾಟಕ ಮಾಡ್ತಾನೆ. ಅಂತರ್ ತ್ರಾಟಕ ಬಹಿರ್ ತ್ರಾಟಕ ಅಂತ ಬರ್ತಾವಲ್ಲ, ಅದ್ರಾಗ ಇದು ಬಹಿರ್ ತ್ರಾಟಕ ಆಗತ್ತೆ, ಅದು ಅಂತರ್ ತ್ರಾಟಕ ಆಗತ್ತೆ.
ಎರಡು ಬರ್ತಾವೆ. ಹೌದು.
ಇಷ್ಟ ವ್ಯತ್ಯಾಸ ಬರುತ್ತೆ. ಈ ಎರಡು ತ್ರಾಟಕ ಮಾಡೋದನ್ನು ಕುಂಡ್ಲಿನ ಜಾಗೃತಿ ಆಗತ್ತೆ. ಇದು ಮ್ಯಾಲಿನಿಂದ ಆಕೈತಿ, ಅದು ತಳಗಿನಿಂದ ಆಗತ್ತೆ. ಇದು ಹೆಂಗಂದ್ರೆ ಮ್ಯಾಲಿನಿಂದ ಬಕೆಟ್ ಬಿಟ್ಟು ತಳಗದ ಬಕೆಟ್ ನೀರು ತೊಗೊಂಡು ಜಕ್ಕೊಂಬಂದಂಗೆ ಇದು. ಅದು ಏನಪ್ಪ ಅಂದ್ರೆ ತಳಗನ ಏನಪ್ಪ ಅಂದ್ರೆ ಅದಕ್ಕೆ ಪ್ರೆಷರ್ ಕೊಟ್ಟು ಅಲ್ಲಿಂದ ನೀರು ಮ್ಯಾಕ್ ತಂದಂಗೆ ಹಿಂಗೆ ಆಕೈತೆ.
ಮೇಲೆ ಎಬ್ಬಿಸ್ದಂಗೆ.
ರಾಜಯೋಗ ಮಾಡೋವನಾದ್ರೂ ಏನಪ್ಪ ಅಂದ್ರೆ ಅವನು ಏನೈತಿ ತ್ರಾಟಕ ಮಾಡಿದಾಗನ ಅದು ತಳಗಿನಿಂದ ಮ್ಯಾಕ್ ಹೇಳೋದು, ಹೌದಾ?
ಹೌದು.
ಹಂಗೆ ಲಿಂಗದ್ದಾದ್ರೂ ಸಹಿತ ಬಹಿರ್ತ್ರಾಟಕ ಮಾಡಿದಾಗ ಇದು ಒಳಗೆ ಹೋಗಿ ತಳಗಿನಿಂದ ಮ್ಯಾಕೆ ಹೇಳೋದು.
ಅವರು ಕುಂಡಲಿ ಆಕ್ಟಿವೇಶನ್ ಮಾಡ್ಕೊಂತಾರೆ ಆ ಮಾರ್ಗದ ಮೂಲಕ.
ಮಾಡ್ಕೊ ಎಲ್ಲವನ್ನೂ ಮಾಡ್ಕೊತಾನ.
ಆ ಮಾರ್ಗದ ಮೂಲಕ ಎಲ್ಲರೂ ಟೋಟಲ್ ಆಗಿ ಆಧ್ಯಾತ್ಮದಲ್ಲಿ ಹೋಗೋರು ಅಂತಿಮ ಅಂತ ಅಂದರೆ ಕುಂಡಲಿನಿ ಆಕ್ಟಿವೇಶನ್ ಮಾಡಿಕೊಳ್ಳೇಬೇಕು.
ಹ್ಞೂ. ಸ್ಮಶಾನದೊಳಗಿರುವಂಥ ಅಘೋರಿಗಳು ಹೆಣದ ಮಾಂಸ ತಿಂತಾರಲ್ಲ, ಅವರನ್ನು ಕುಂಡ್ಲಿನಿ ಜಾಗೃತಿ ಮಾಡ್ಕೊಂಡು ಅವ್ರ ಮೋಕ್ಷ ತಗೊಳ್ಳೋದು.
ಹ್ಞೂ. ಈಗ ಸ್ಮಶಾನ ಯೋಗದ ಬಗ್ಗೆ ಸ್ವಲ್ಪ ಹೇಳಿ.
ಅದನ್ನ ಈಗ ಹೇಳಿದ್ನಲ್ಲ, ಇದೇ ದಾರಿ ಇನ್ನೇನೈತೆ.
ಹಾಂ, ಇದನ್ನು ಅಲ್ಲ, ಯಾವ ಥರ ಮಾಡ್ತಾರೆ ಅವರು ಸ್ಮಶಾನದಲ್ಲಿ ಯಾವ ರೀತಿ ಮಾಡ್ತಾರೆ ಅವರು?
ಅವರು ಸ್ಮಶಾನದೊಳಗೆ ಏನಪ್ಪ ಅಂತಂದ್ರೆ ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಅಘೋರಿಗಳ ಬಗ್ಗೆ ಅಥವಾ ಆ ಮಾರ್ಗದ ಬಗ್ಗೆ ಹೆಚ್ಚು ನಾನು ಅಭ್ಯಾಸ ಮಾಡಿಲ್ಲ.
ಹಾಂ. ಹ್ಞೂ.
ನಮ್ಮ ಯೋಗ ನಮ್ಮ ಮಾರ್ಗದ ಬಗ್ಗೆ ಕೇಳಿದ್ರೆ ನಾನು ಹೇಳ್ತೇನೆ.
ಹ್ಞೂ.
ಆದ್ರೆ ಅವರು ಸಹಿತ ಅದು ಹೆಣದ ಮಾಂಸನಾದ್ರು ತಿನ್ನಲಿ, ಮತ್ತೊಂದು ಮಾಡಲಿ,
ಹ್ಞೂ.
ಕೆಲವೊಂದಿಷ್ಟು ವಿಧಿವಿಧಾನಗಳು ಬರ್ತವೆ. ಅದನ್ನು ನಾನು ಇಲ್ಲಿ ಎಲ್ಲರಿಗೆ ಹೇಳೋಕ್ಕೆ ಆಗೋಲ್ಲ, ಎಲ್ಲರಿಗೆ ಹೇಳೋಕ್ಕಾಗಲ್ಲ.
ಹ್ಞೂ.
ಅದನ್ನು ಹೇಳದೆ ಇರೋದು ಒಳ್ಳೆಯದು. ಅದ್ರಾಗ ಅಂಥವು ಅದಾವೆ ಕೆಲವು.
ಹ್ಞೂ. ಹ್ಞೂ. ಹ್ಞೂ.